Hollywood, Bollywood, Kollywood, Mollywood, ಸ್ಯಾಂಡಲ್ವುಡ್ನ ಸಿನಿ ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಫೆಬ್ರವರಿ ಇಪ್ಪತ್ತೊಂಬತ್ತರಿಂದ ಮಾರ್ಚ್ ಏಳರವರೆಗೆ ನಡೆಯಲಿರುವ ಹದಿನೈದನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಸರಿಸುಮಾರು ನೂರ ಎಂಬತ್ತು ಚಲನಚಿತ್ರಗಳು ಪ್ರದರ್ಶನಗೊಳ್ಳಲಿವೆ. ಕನ್ನಡ ಚಿತ್ರೋದ್ಯಮ ತೊಂಬತ್ತನೇ ವರ್ಷಕ್ಕೆ ಕಾಲಿಟ್ಟಿರುವ ಹಿನ್ನೆಲೆಯಲ್ಲಿ ಮತ್ತು ರಾಜ್ಯ ಕರ್ನಾಟಕ ಎಂದು ಮರುನಾಮಕರಣ ಮಾಡಿದ ಐವತ್ತನೇ ವರ್ಷಾಚರಣೆಯ ಭಾಗವಾಗಿ ಮೂವತ್ತು ಕನ್ನಡ ಚಲನಚಿತ್ರಗಳನ್ನ ಪ್ರದರ್ಶಿಸಲಾಗ್ತಾ ಇದೆ. ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ನಡೆಯುವ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಉದ್ಘಾಟಿಸಲಿದ್ದಾರೆ. ಸಂಘಟಕರು ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಮತ್ತು ಕರ್ನಾಟಕ ಚಲನಚಿತ್ರ ಅಕಾಡೆಮಿ ತುಳು, ಕೊಡವ, ಬಂಜಾರ, ಅರೆಭಾಷೆ, ಮಾರ್ಕೋಡಿ, ಗಾಲೋ, ರಭ, ಸಂತಾಲಿಯಂತಹ ಹೆಚ್ಚು ತಿಳಿದಿಲ್ಲದ ಭಾರತೀಯ ಭಾಷೆಗಳ ಚಲನಚಿತ್ರಗಳಿಗೂ ಇಲ್ಲಿ ವೇದಿಕೆ ಒದಗಿಸಿದ್ದಾರೆ. ಮುಖ್ಯಮಂತ್ರಿಗಳ ಕಚೇರಿಯ ನಿರ್ದೇಶನದ ಆಧಾರದ ಮೇಲೆ ಮಾನವ ಘನತೆ, ಸಾಮಾಜಿಕ ನ್ಯಾಯ, ಪರಿಸರ ಕಾಳಜಿ ಮತ್ತು ಲಿಂಗ ಅಸಮಾನತೆಗಳನ್ನ ಸರಿಪಡಿಸುವ ಬಗ್ಗೆ ಮಾತನಾಡುವ ಹದಿನೈದು ಸಾಕ್ಷ್ಯಚಿತ್ರಗಳು ಮತ್ತು ಕಿರುಚಿತ್ರಗಳನ್ನ ಪ್ರದರ್ಶಿಸಲಾಗ್ತಾ ಇದೆ. ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಕಾರ್ಯದರ್ಶಿ ಕೆವಿ ತ್ರಿಲೋಕ್ ಚಂದ್ರ ಅವರು ಆರಂಭಿಕ ಚಿತ್ರವಾಗಿ ಪೀಟರ್ ಲೂಸಿ ನಿರ್ದೇಶನದ ಎಂಬತ್ತೆಂಟು ನಿಮಿಷಗಳ ಅವಧಿಯ ಬೋಂಜೂರ್ ಸ್ವಿಟ್ಜರ್ಲ್ಯಾಂಡ್ ಪ್ರದರ್ಶನವಾಗಲಿದೆ. ಕನ್ನಡ, ಭಾರತೀಯ ಮತ್ತು ಏಷ್ಯನ್ ಸಿನಿಮಾಗಳಲ್ಲಿ ಸ್ಪರ್ಧಾತ್ಮಕ ವಿಭಾಗಗಳು, ಸಮಕಾಲೀನ ವಿಶ್ವ ಸಿನಿಮಾ, ದೇಶಕೇಂದ್ರಿ, ವಿಮರ್ಶಕರ ವಾರ, ಪುನರ್ವಲೋಕನ, ವಿಷಯಾಧಾರಿತ ಸಾಕ್ಷ್ಯಚಿತ್ರ ವಿಭಾಗ, ಜೀವನ ಚರಿತ್ರೆ, ಸ್ಮರಣೆ, ಗೌರವ, ಮಹಿಳಾ ಶಕ್ತಿ ಹೀಗೆ ವಿವಿಧ ವಿಭಾಗಗಳಲ್ಲಿ ಐವತ್ತಕ್ಕೂ ಹೆಚ್ಚು ದೇಶಗಳ ನೂರ ಎಂಬತ್ತು ಚಲನಚಿತ್ರಗಳು ಈ ಉತ್ಸವದಲ್ಲಿ ಪ್ರದರ್ಶನವಾಗಲಿವೆ ಎಂದು ತಿಳಿಸಿದ್ದಾರೆ. ಏಷ್ಯನ್ ಸಿನಿಮಾ ಸ್ಪರ್ಧೆಗೆ ಅಂತಾರಾಷ್ಟ್ರೀಯ ತೀರ್ಪುಗಾರರು, ಭಾರತೀಯ ಸಿನಿಮಾ ಸ್ಪರ್ಧೆಗಾಗಿ ಅಂತಾರಾಷ್ಟ್ರೀಯ ವಿಮರ್ಶಕ ತೀರ್ಪುಗಾರರು ಮತ್ತು ಕನ್ನಡ ಸಿನಿಮಾ ಸ್ಪರ್ಧೆಗಾಗಿ ಅಂತಾರಾಷ್ಟ್ರೀಯ ವಿಮರ್ಶಕ ತೀರ್ಪುಗಾರರು ಮತ್ತು ರಾಷ್ಟ್ರೀಯ ತೀರ್ಪುಗಾರರು ಸೇರಿದಂತೆ ಚಿತ್ರೋತ್ಸವದಲ್ಲಿ ಐದು ತೀರ್ಪುಗಾರರ ತಂಡಗಳಿರುತ್ತವೆ ಎಂದು ಅವರು ಹೇಳಿದ್ದಾರೆ. ರಣವೀರ್ ಸಿಂಗ್ ಅವರು ಭಿನ್ನ ಶೈಲಿಯಲ್ಲಿ ಎಲ್ಲಾ ಕಡೆ ಕಾಣಿಸ್ಕೊಳ್ತಿರ್ತಾರೆ. ವಿಮಾನ ನಿಲ್ದಾಣದಲ್ಲಿ ಅವರು ಪಾಪರಾಜಿಗಳ ಕ್ಯಾಮ್ರಾಗೆ ಪೋಸ್ ಕೊಡ್ತಾರೆ. ಇತ್ತೀಚೆಗೆ ಅವರು ವಿಮಾನ ನಿಲ್ದಾಣದಲ್ಲಿ ಕಾಣಿಸ್ಕೊಂಡಿದ್ರು. ಈ ವೇಳೆ ಅವರು ಮುಖವನ್ನ ಸಂಪೂರ್ಣವಾಗಿ ಮುಚ್ಚಿಕೊಂಡಿದ್ರು. ಇದಕ್ಕೆ ಕಾರಣ ಆಗಿದ್ದು ಡಾನ್ ತ್ರೀ ಸಿನಿಮಾ ಎನ್ನುತ್ತಿವೆ ಮೂಲಗಳು. ಫರ್ಹಾನ್ ಅಖ್ತರ್ ನಿರ್ದೇಶನದ ಈ ಸಿನಿಮಾದಲ್ಲಿ ರಣವೀರ್ ಸಿಂಗ್ ಡಾನ್ ಪಾತ್ರ ಮಾಡ್ತಿದ್ದಾರೆ. ಅವರ ಹೊಸ ಗೆಟಪ್ನ ಅನೇಕರು ಶಿಲ್ಪಾ ಶೆಟ್ಟಿ ಪತಿ ರಾಜ್ ಕುಂದ್ರಾಗೆ ಹೋಲಿಕೆ ಮಾಡ್ತಾ ಇದ್ದಾರೆ. ಈಗಾಗಲೇ ಡಾನ್ ತ್ರೀ ಸಿನಿಮಾ ಶೂಟಿಂಗ್ ಆರಂಭ ಆಗಿದೆ ಎನ್ನಲಾಗ್ತಾ ಇದೆ. ಈ ಚಿತ್ರದ ಲುಕ್ ರಿವೀಲ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ರಣವೀರ್ ಸಿಂಗ್ ಅವರು ಮುಖಕ್ಕೆ ಮಾಸ್ಕ್ ಧರಿಸಿದ್ದಾರೆ.
ಹೇರ್ ಸ್ಟೈಲ್ ಕಾಣಬಾರ್ದು ಅನ್ನೋದಕ್ಕೆ ಅದನ್ನ ಮುಚ್ಕೊಂಡಿದ್ದಾರೆ. ಸದ್ಯ ಈ ವಿಡಿಯೋ ವೈರಲ್ ಆಗ್ತಾ ಇದೆ. ಪಾಪರಾಜಿಗಳು ಈ ವಿಡಿಯೋನ ಹಂಚ್ಕೊಳ್ತಿದ್ದಾರೆ. ಡಾನ್ ತ್ರೀ ಸಿನಿಮಾದಲ್ಲಿ ರಣವೀರ್ ಸಿಂಗ್ ಲುಕ್ ಯಾವ ರೀತಿಯಲ್ಲಿ ಇರಲಿದೆ ಎನ್ನುವ ವಿಚಾರಗಳು ಅಭಿಮಾನಿಗಳಿಗೆ ಇನ್ನೂ ತಿಳಿದಿಲ್ಲ. ಈ ಕಾರಣಕ್ಕೆ ಅವರು ಈ ರೀತಿಯ ಅವತಾರದಲ್ಲಿ ಬಂದಿದ್ದಾರೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಅವರ ಲುಕ್ ಆದಷ್ಟು ಬೇಗ ರಿವೀಲ್ ಆಗ್ಲಿ ಅಂತ ಫ್ಯಾನ್ಸ್ ಕಾಯ್ತಿದ್ದಾರೆ. ಡಾನ್ ಹಾಗೂ ಡಾನ್ ಟು ಸಿನಿಮಾಗಳಲ್ಲಿ ಶಾರುಖ್ ಖಾನ್ ಅವರು ಡಾನ್ ಪಾತ್ರ ಮಾಡಿದ್ರು. ಈಗ ಡಾನ್ ತ್ರೀ ಚಿತ್ರದಲ್ಲಿ ರಣವೀರ್ ಸಿಂಗ್ ಅವರು ಈ ಪಾತ್ರವನ್ನ ನಿರ್ವಹಿಸ್ತಾ ಇದ್ದಾರೆ. ಈ ಬಗ್ಗೆ ಶಾರುಖ್ ಖಾನ್ ಅಭಿಮಾನಿಗಳಿಗೆ ಖುಷಿ ಇಲ್ಲ. ಆದ್ರೆ ರಣವೀರ್ ಸಿಂಗ್ ಅವರು ಪಾತ್ರಕ್ಕೆ ಸಂಪೂರ್ಣ ನ್ಯಾಯ ಒದಗಿಸುವ ಭರವಸೆಯನ್ನ ನೀಡಿದ್ದಾರೆ. ಡಾನ್ ಸರಣಿಯಲ್ಲಿ ಪ್ರಿಯಾಂಕಾ ಚೋಪ್ರಾ ಅವರು ನಟಿಸಿದ್ರು. ಅವರು ಈಗ ಅಮೆರಿಕದಲ್ಲಿ ಸೆಟಲ್ ಆಗಿದ್ದಾರೆ. ಅವರು ಸದ್ಯಕ್ಕಂತೂ ಬಾಲಿವುಡ್ಗೆ ಮರಳುವ ಸೂಚನೆ ಇಲ್ಲ. ಹೀಗಾಗಿ ಅವರ ಪಾತ್ರದಲ್ಲಿ ಕಿಯಾರಾ ಅಡ್ವಾನಿ ನಟಿಸಲಿದ್ದಾರೆ ಎನ್ನಲಾಗಿದೆ. ಈ ಸಿನಿಮಾ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಿಲೀಸ್ ಆಗಲಿದೆ. ಫರ್ಹಾನ್ ಅಖ್ತರ್ ಈ ಚಿತ್ರವನ್ನ ನಿರ್ದೇಶನ ಮಾಡ್ತಿದ್ದಾರೆ. ದೀಪಿಕಾ ಪಡುಕೋಣೆ ಮೊದಲು ನಟಿಸಿದ್ದು ಕನ್ನಡದ ಐಶ್ವರ್ಯ ಸಿನಿಮಾದಲ್ಲಿ. ಈ ಸಿನಿಮಾ ಅವರಿಗೆ ಬಣ್ಣದ ಲೋಕದ ಬಾಗಿಲು ತೆರೀತು. ಆ ನಂತರದಲ್ಲಿ ದೀಪಿಕಾ ತಂಪು ಪಾನೀಯದ ಜಾಹೀರಾತಿನಲ್ಲಿ ಕಾಣಿಸ್ಕೊಂಡಿದ್ರು. ಇದನ್ನ ನೋಡಿದ ಫರಾ ಅವರು ದೀಪಿಕಾ ನಟಿ ಆಗ್ತಾರೆ ಅಂತ ಅವರಿಗೆ ಅನ್ಸಿತ್ತು. ಹೀಗಾಗಿ ದೀಪಿಕಾ ಬಳಿ ಮಾತನಾಡಿದ್ರು. ಆ ಸಂದರ್ಭದಲ್ಲಿ ಫರಾ ಅವರಿಗೆ ಹ್ಯಾಪಿ ನ್ಯೂ ಇಯರ್ ಸಿನಿಮಾ ಮಾಡ್ಬೇಕು ಅನ್ನೋ ಉದ್ದೇಶ ಇತ್ತು. ಆದ್ರೆ ಮಾಡಿದಂತಹ ಸಿನಿಮಾ ಓಂ ಶಾಂತಿ ಓಂ. ನಟಿ ದೀಪಿಕಾ ಪಡುಕೋಣೆ ಅವರು ಬೇಡಿಕೆಯ ನಟಿಯಾಗಿ ಹೊರಹೊಮ್ಮಿದ್ದಾರೆ. ಈಗ ಮದುವೆ ಬಳಿಕವೂ ಕೂಡ ಅವರು ಹಲವು ಬೋಲ್ಡ್ ಪಾತ್ರಗಳನ್ನ ಒಪ್ಪಿ ಮಾಡ್ತಿದ್ದಾರೆ. ಇದಕ್ಕೆ ಅವರ ಪತಿ ರಣವೀರ್ ಸಿಂಗ್ ಯಾವುದೇ ತಕರಾರು ತೆಗಿತಾ ಇಲ್ಲ. ದೀಪಿಕಾ ಪಡುಕೋಣೆ ಮೊದಲು ಕನ್ನಡದಲ್ಲಿ ಮಿಂಚಿದವರು. ಆ ಬಳಿಕ ಹಿಂದಿಯಲ್ಲಿ ಅವಕಾಶವನ್ನ ಪಡೆದ್ರು. ಆರಂಭದಲ್ಲಿ ಅವರ ಧ್ವನಿಯ ಬಗ್ಗೆ ನಿರ್ದೇಶಕಿ ಫರಾ ಖಾನ್ಗೆ ಅಸಮಾಧಾನ ಇತ್ತು. ಹೀಗಾಗಿ ಅವರ ಧ್ವನಿಯನ್ನ ಬೇರೆಯವರು ಡಬ್ ಮಾಡಿದ್ರು. ಈ ಘಟನೆ ಬಗ್ಗೆ ಫರಾ ಖಾನ್ ಈ ಮೊದಲು ಹೇಳ್ಕೊಂಡಿದ್ರು. ನಾನು ಹ್ಯಾಪಿ ನ್ಯೂ ಇಯರ್ ಸಿನಿಮಾ ಮಾಡ್ತಾ ಇದ್ದೇನೆ, ನಾನು ನಿಮ್ಮ ಸ್ಕ್ರೀನ್ ಟೆಸ್ಟ್ ಮಾಡ್ತೇನೆ, ಓಕೆ ಅನ್ಸಿದ್ರೆ ನಿಮ್ಮನ್ನ ಆಯ್ಕೆ ಮಾಡ್ತೇನೆ, ಶಾರುಖ್ ಖಾನ್ ಜೊತೆ ನೀವು ನಟಿಸ್ತೀರಿ ಎಂದು ದೀಪಿಕಾಗೆ ಹೇಳಿದ್ರು ಫರಾ ಖಾನ್. ಇದನ್ನ ಕೇಳಿ ದೀಪಿಕಾ ಸಖತ್ ಖುಷಿ ಪಟ್ಟಿದ್ರು. ಆದ್ರೆ ಫರಾ ಖಾನ್ ಅವರ ಆಯ್ಕೆ ಬದಲಾಯ್ತು. ಫರಾ ಖಾನ್ ಅವರು ಓಂ ಶಾಂತಿ ಓಂ ಮಾಡುವ ನಿರ್ಧಾರಕ್ಕೆ ಬಂದ್ರು. ಅವರ ಸ್ಕ್ರೀನ್ ಟೆಸ್ಟ್ ಮಾಡ್ಲಾಯ್ತು. ದೀಪಿಕಾ ಈ ಪಾತ್ರಕ್ಕೆ ಪರ್ಫೆಕ್ಟ್ ಅಂತ ಅವರಿಗೆ ಅನ್ಸ್ತು. ಹೀಗಾಗಿ ಓಂ ಶಾಂತಿ ಓಂ ಚಿತ್ರಕ್ಕೆ ಅವರನ್ನ ಆಯ್ಕೆ ಮಾಡ್ಕೊಂಡ್ರು ಫರಾ ಖಾನ್. ಇನ್ನು ದೀಪಿಕಾ ಪಡುಕೋಣೆ ಮಾತನಾಡ್ತಿದ್ದ ಶೈಲಿ ಕೆಟ್ಟದಾಗಿತ್ತು. ಅವರು ತುಂಬಾನೇ ಎಕ್ಸ್ಪ್ರೆಸಿವ್ ಆಗಿದ್ರು. ದೀಪಿಕಾ ಧ್ವನಿ ಹೊರತುಪಡಿಸಿ ಇಡೀ ಸಿನಿಮಾ ಸಿಂಕ್ ಸೌಂಡ್ ನಲ್ಲಿ ಮೂಡಿ ಬಂದಿದೆ. ದೀಪಿಕಾ ಧ್ವನಿಯನ್ನ ಬೇರೆಯವರು ಡಬ್ ಮಾಡಿದ್ರು. ಹೇಗೆ ಮಾತನಾಡಬೇಕು ಎನ್ನುವ ಬಗ್ಗೆ ದೀಪಿಕಾಗೆ ಕ್ಲಾಸ್ ನೀಡ್ತಾ ಇದ್ದೆವು ಎಂದು ಹೇಳಿದ್ದಾರೆ ಫರಾ ಖಾನ್. ಓಂ ಶಾಂತಿ ಓಂ ಸಿನಿಮಾ ದೀಪಿಕಾ ಪಡುಕೋಣೆ ಬಾಲಿವುಡ್ ನಲ್ಲಿ ಸೆಟಲ್ ಆಗಲು ತುಂಬಾನೇ ಸಹಕಾರಿಯಾಗಿತ್ತು. ಈ ಸಿನಿಮಾದಿಂದ ದೀಪಿಕಾ ಪಡುಕೋಣೆ ಅವರ ವೃತ್ತಿ ಜೀವನವೇ ಬದಲಾಯಿತು. ಈ ವರ್ಷದ ಆರಂಭದಲ್ಲಿ ಅವರ ನಟನೆಯ ಫೈಟರ್ ಸಿನಿಮಾ ಬಿಡುಗಡೆಯಾಗಿ ಯಶಸ್ಸು ಕಂಡಿದೆ. ಈ ವರ್ಷದ ಆರಂಭದಲ್ಲೇ ಅವರು ಗೆಲುವಿನ ನಗೆ ಬೀರಿದ್ದಾರೆ. ಸದ್ಯ ಅವರು ಕಲ್ಕಿ two eight nine eight A D ಚಿತ್ರದಲ್ಲಿ ನಟಿಸುತ್ತಿದ್ದಾರೆ.
ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡರ ಜೋಡಿ ಚಂದನವನದಲ್ಲಿ ಎಲ್ಲರೂ ಮೆಚ್ಚುವಂತಹ ಜೋಡಿ. ಎಷ್ಟೋ ವಿವಾಹಿತರು ಇದ್ರೆ ಚಂದನ್ ಹಾಗೂ ನಿವೇದಿತರ ತರ ಇರಬೇಕು ಅನ್ಕೊಂಡಿದ್ದು ಕೂಡ ಉಂಟು. ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಬಿಗ್ ಬಾಸ್ ಮನೆಯಲ್ಲಿ ಒಟ್ಟಿಗೆ ಸ್ಪರ್ಧಿಸಿದ್ರು. ಇಬ್ಬರ ಮಧ್ಯೆ ಒಳ್ಳೆಯ ಗೆಳೆತನ ಬೆಳೆದಿದೆ. ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಮದುವೆ ಆಗಿ ಈಗ ನಾಲ್ಕು ವರ್ಷಗಳು ಕಳೆದಿದೆ. ಆದ್ರೂ ಕೂಡ ಇಬ್ರು ಒಟ್ಟಿಗೆ ಸಿನಿಮಾ ಮಾಡಿಲ್ಲ. ಈಗ ನಿವೇದಿತಾ ಗೌಡ ಅವರು ಚಂದನ್ ಜೊತೆ ಸಿನಿಮಾ ಮಾಡ್ತಿದ್ದಾರೆ. ಈ ಚಿತ್ರಕ್ಕೆ ಕ್ಯಾಂಡಿ ಕ್ರಶ್ ಅಂತ ಟೈಟಲ್ ಇಡಲಾಗಿದೆ. ಪ್ರತಿ ವೆಡ್ಡಿಂಗ್ ಆನಿವರ್ಸರಿಗೆ ಹೊರಗಡೆ ಹೋಗ್ತಿದ್ವಿ, ಆದ್ರೆ ಈ ಬಾರಿಯ ನಾಲ್ಕನೇ ವರ್ಷದ ಆನಿವರ್ಸರಿ ತುಂಬಾ ವಿಶೇಷವಾಗಿ ಸಿನಿಮಾ ಸೆಟ್ ನಲ್ಲಿ ರೊಮ್ಯಾಂಟಿಕ್ ಕ್ಯಾಂಡಲ್ ಲೈಟ್ ಶೂಟಿಂಗ್ ನೊಂದಿಗೆ ನಡೆದಿರೋದು ವಿಶೇಷವಾಗಿತ್ತು. ಹಾಗೆಯೇ ಮೂವಿಯ ವಿಚಾರ ಬಂದ್ರೆ ಇದು ಒಂದು ಸೈಕೋ ಥ್ರಿಲ್ಲರ್ ಮೂವಿ ಎಂದು ಚಂದನ್ ತಿಳಿಸಿದ್ದಾರೆ. ಸ್ಟೋರಿ ಕೇಳಿ ಥ್ರಿಲ್ ಆದೆ, ಹಾಗಾಗಿ ಸಿನಿಮಾ ಮಾಡೋಕೆ ಒಪ್ಕೊಂಡೆ ಅಂತ ನಿವೇದಿತಾ ಕೂಡ ಹೇಳಿದ್ದಾರೆ. ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರ ಮೊದಲ ಬಾರಿಗೆ ಭೇಟಿಯಾಗಿದ್ದು ಬಿಗ್ ಬಾಸ್ ಮನೆಯಲ್ಲಿ. ಇಬ್ಬರ ಮಧ್ಯೆ ಪ್ರೀತಿ ಮೂಡ್ತು. ಈ ಪ್ರೀತಿಗೆ ಹೊಸ ಅರ್ಥ ನೀಡುವ ಕೆಲಸವನ್ನ ಇವರು ಮಾಡಿದ್ರು. ಇವರು ಮದುವೆಯಾಗಿ ನಾಲ್ಕು ವರ್ಷಗಳು ಕಳೆದಿವೆ. ಈಗ ಚಂದನ್ ಹಾಗೂ ನಿವೇದಿತಾ ಒಟ್ಟಿಗೆ ಸಿನಿಮಾ ಮಾಡ್ತಿದ್ದಾರೆ. ಈ ಚಿತ್ರದ ಹೆಸರು ಕ್ಯಾಂಡಿ ಕ್ರಶ್. ಇವರು ಮದುವೆ ಆದಾಗ್ನಿಂದಲೂ ಕೂಡ ಯಾವಾಗ ಒಟ್ಟಿಗೆ ಸಿನಿಮಾ ಮಾಡೋದು ಎನ್ನುವ ಪ್ರಶ್ನೆ ಎದುರಾಗ್ತಲೇ ಇತ್ತು. ಕೊನೆಗೂ ಈ ಪ್ರಶ್ನೆಗೆ ಉತ್ತರ ಸಿಕ್ಕಂತಾಗಿದೆ. ಯೋಗರಾಜ್ ಭಟ್ ನಿರ್ದೇಶನದ ಕರಟಕ ದಮನಕ ಚಿತ್ರದ ಕ್ಯಾರೆಕ್ಟರ್ ಟೀಸರ್ ರಿಲೀಸ್ ಆಗಿದೆ. ಟೀಸರ್ ನೋಡ್ತಿದ್ರೆ ಶಿವರಾಜ್ ಕುಮಾರ್ ಹಾಗೂ ಪ್ರಭುದೇವ್ ಅವರ ಕಾಂಬಿನೇಷನ್ ಸಖತ್ ವರ್ಕೌಟ್ ಆದಂತೆ ಕಾಣ್ತಿದೆ. ಈ ಚಿತ್ರದಲ್ಲಿ ಇಬ್ಬರು ಪ್ರಳಯಾಂತಕರಾಗಿ ಕಾಣಿಸಿಕೊಂಡಿದ್ದಾರೆ. ಟೀಸರ್ ನ ಮ್ಯೂಸಿಕ್ ಟೀಸರ್ಗೆ ಇನ್ನೊಂದು ಮೆರುಗು ನೀಡಿದೆ. ಮತ್ತೊಂದು ವಿಶೇಷ ಏನಂದ್ರೆ ಈ ಸಿನಿಮಾದ ಕ್ಯಾರೆಕ್ಟರ್ ಟೀಸರ್ ನ ಕಿಚ್ಚ ಸುದೀಪ್ ಅವರು ರಿಲೀಸ್ ಮಾಡಿರೋದು. ಈ ಸಿನಿಮಾದಲ್ಲಿ ಹಲವು ಪಾತ್ರಗಳು ಬಂದು ಹೋಗ್ತವೆ, ಅವುಗಳ ಪರಿಚಯವನ್ನ ನೀಡಲಾಗಿದೆ. ಮಾರ್ಚ್ ಎಂಟರಂದು ಕರಟಕ ದಮನಕ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಟ ಶಿವರಾಜ್ ಕುಮಾರ್ ಹಾಗೂ ಪ್ರಭುದೇವ ಅವರು ಇದೇ ಮೊದಲ ಬಾರಿಗೆ ಕರಟಕ ದಮನಕ ಸಿನಿಮಾಗಾಗಿ ಒಂದಾಗಿದ್ದಾರೆ. ಈ ಚಿತ್ರದ ಬಗ್ಗೆ ಫ್ಯಾನ್ಸ್ ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಈ ಟೀಸರ್ ಸಾಕಷ್ಟು ಗಮನ ಕೂಡ ಸೆಳೀತಾ ಇದೆ. ಸಿನಿಮಾ ಸಾಕಷ್ಟು ಭಿನ್ನವಾಗಿ ಮೂಡಿ ಬರಲಿದೆ ಎಂಬುದಕ್ಕೆ ಈ ಟೀಸರ್ ಸಾಕ್ಷಿ ನೀಡಿದೆ. ಈ ಟೀಸರ್ ಲಕ್ಷಾಂತರ ಬಾರಿ ವೀಕ್ಷಣೆ ಕೂಡ ಕಂಡಿದೆ. ಕಾಟೇರ ಸಿನಿಮಾ ಮೂಲಕ ರಾಕ್ಲೈನ್ ವೆಂಕಟೇಶ್ ಅವರು ದೊಡ್ಡ ಗೆಲುವು ಕಂಡಿದ್ದಾರೆ. ಈಗ ಅವರ ನಿರ್ಮಾಣದಲ್ಲಿ ಕರಟಕ ದಮನಕ ಸಿನಿಮಾ ಮೂಡಿ ಬಂದಿದೆ. ಯೋಗರಾಜ್ ಭಟ್ ಅವರು ಹೊಸ ರೀತಿಯಲ್ಲಿ ಸಿನಿಮಾವನ್ನ ಕಟ್ಕೊಟ್ಟಿದ್ದಾರೆ. ಕರಟಕ ದಮನಕ ಸಿನಿಮಾದಲ್ಲಿ ಶಿವರಾಜ್ ಕುಮಾರ್ ಹಾಗೂ ಪ್ರಭುದೇವ ಒಟ್ಟಾಗಿ ನಟಿಸಿದ್ದು ಅವರ ಪಾತ್ರಗಳು ಗಮನ ಸೆಳೀತಾವೆ. ಶಿವರಾಜ್ ಕುಮಾರ್ ಹಾಗೂ ಪ್ರಭುದೇವ ಡಾನ್ಸ್ ಮಾಡೋದ್ರಲ್ಲಿ ಕಿಂಗ್. ಈ ಸಿನಿಮಾದಲ್ಲಿ ಇವರು ಭರ್ಜರಿಯಾಗಿ ಸ್ಟೆಪ್ಸ್ ಹಾಕಿದ್ದಾರೆ. ಈ ಸಿನಿಮಾದಲ್ಲಿ ಪ್ರಿಯಾ ಆನಂದ್ ಹಾಗೂ ನಿಶ್ವಿಕಾ ನಾಯ್ಡು ನಾಯಕಿ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಪ್ರಿಯಾ ಆನಂದ್ ಅವರು ಭರ್ಜರಿಯಾಗಿ ಸ್ಟೆಪ್ ಹಾಕಿದ್ದಾರೆ. ಅವರು ಸಖತ್ ಬೋಲ್ಡ್ ಆಗಿ ಕಾಣಿಸಿಕೊಂಡಿದ್ದಾರೆ. ರಾಕ್ಲೈನ್ ವೆಂಕಟೇಶ್ ಅವರು ಸಿನಿಮಾ ನಿರ್ಮಾಣ ಮಾಡೋದ್ರ ಜೊತೆಗೆ ಒಂದು ಪಾತ್ರವನ್ನು ಕೂಡ ಮಾಡಿದ್ದಾರೆ. ಪೊಲೀಸ್ ಗೆಟಪ್ ನಲ್ಲಿ ಅವರು ಎಂಟ್ರಿ ಕೊಟ್ಟಿದ್ದಾರೆ. ರಂಗಾಯಣ ರಘು, ರವಿಶಂಕರ್ ಹಾಗೂ ದೊಡ್ಡಣ್ಣ ಭಿನ್ನ ಗೆಟಪ್ಗಳಲ್ಲಿ ಮಿಂಚಿದ್ದಾರೆ. ಕರಟಕ ದಮನಕ ಸಿನಿಮಾಗೆ ಈ ಕಿಚ್ಚ ಸುದೀಪ್ ಅವರು ಬೆಂಬಲ ನೀಡಿರೋದು ಈ ತಂಡಕ್ಕೆ ಖುಷಿ ಹೆಚ್ಚಿಸಿದೆ.
ಬಾಲಿವುಡ್ ನಟಿ ತಾಪ್ಸಿ ಪನ್ನು ಮದುವೆ ತಯಾರಿ ಜೋರಿದೆ. ಬ್ಯಾಡ್ಮಿಂಟನ್ ಆಟಗಾರ ಮಥಾಯಸ್ ಬೋ ಅವರನ್ನ ತಾಪ್ಸಿ ಪನ್ನು ಅವರು ಪ್ರೀತಿಸ್ತಾ ಇರೋದು ಗೊತ್ತಿರುವಂತಹ ವಿಚಾರ. ಈಗ ಅವರು ಮದುವೆ ಆಗಲು ರೆಡಿಯಾಗಿದ್ದಾರೆ ಅಂತ ವರದಿಯಾಗಿದೆ. ಅಚ್ಚರಿಯ ವಿಚಾರ ಏನಂದ್ರೆ ಈ ಮದುವೆಗೆ ಬಾಲಿವುಡ್ ಮಂದಿಯನ್ನ ಆಹ್ವಾನಿಸಲಾಗೋದಿಲ್ಲ ಎಂದು ಹೇಳಲಾಗ್ತಾ ಇದೆ. ಚಿತ್ರರಂಗದಲ್ಲಿ ಇರುವವರನ್ನ ಮದುವೆ ಆಗ್ಬಾರ್ದು ಎಂಬುದು ತಾಪ್ಸಿ ಪನ್ನು ಅವರ ನಿರ್ಧಾರ ಆಗಿತ್ತು. ಹಾಗಾಗಿ ಅವರು ಬ್ಯಾಡ್ಮಿಂಟನ್ ಆಟಗಾರ ಮಥಾಯಸ್ ಬೋ ಜೊತೆ ಮದುವೆ ಆಗ್ತಾ ಇದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ತಾಪ್ಸಿ ಪನ್ನು ಮತ್ತು ಮಥಾಯಸ್ ಬೋ ಪ್ರೀತಿಸ್ತಿದ್ದಾರೆ. ಕ್ರಿಶ್ಚಿಯನ್ ಹಾಗೂ ಸಿಖ್ ಸಂಪ್ರದಾಯದಂತೆ ಅವರು ಮದುವೆ ಆಗಲಿದ್ದಾರೆ. ತಾಪ್ಸಿ ಪನ್ನು ಅವರು ಚಿತ್ರರಂಗದಲ್ಲಿ ಹಲವು ವರ್ಷಗಳಿಂದ ಸಕ್ರಿಯರಾಗಿದ್ದಾರೆ. ಬಾಲಿವುಡ್ನಲ್ಲಿ ಅವರಿಗೆ ಸಾಕಷ್ಟು ಮಂದಿ ಸ್ನೇಹಿತರಿದ್ದಾರೆ. ಹಾಗಿದ್ರೂ ಕೂಡ ತಮ್ಮ ಮದುವೆಗೆ ಅವರು ಯಾವುದೇ ಸೆಲೆಬ್ರಿಟಿಗಳನ್ನ ಆಹ್ವಾನಿಸ್ತಿಲ್ಲ ಎನ್ನಲಾಗಿದೆ. ಕೇವಲ ಕುಟುಂಬದವರ ಸಮ್ಮುಖದಲ್ಲಿ ಮದುವೆಯಾಗಲು ಅವರು ನಿರ್ಧರಿಸಿದ್ದಾರೆ. ಉದಯಪುರದಲ್ಲಿ ಅವರ ಮದುವೆ ನಡೆಯಲಿದೆ. ಮದುವೆಯ ಬಗ್ಗೆ ತಾಪ್ಸಿ ಪನ್ನು ಇನ್ನಷ್ಟೇ ಅಧಿಕೃತ ಹೇಳಿಕೆ ನೀಡಬೇಕಾಗಿದೆ. ಮಥಾಯಸ್ ಬೋ ಅವರು ಕ್ರೈಸ್ತ ಧರ್ಮಕ್ಕೆ ಸೇರಿದವರು. ತಾಪ್ಸಿ ಪನ್ನು ಅವರದ್ದು ಸಿಖ್ ಧರ್ಮ. ಹಾಗಾಗಿ ಅವರಿಬ್ಬರ ಮದುವೆಯನ್ನ ಎರಡೂ ಧರ್ಮದ ಸಂಪ್ರದಾಯದ ಪ್ರಕಾರ ನಡೆಸಲು ನಿರ್ಧರಿಸಲಾಗಿದೆ. ತಮ್ಮ ಮದುವೆ ಯಾವ ರೀತಿ ನಡಿಬೇಕು ಎಂದು ಈ ಹಿಂದೆ ಮಾಧ್ಯಮಗಳಿಗೆ ನೀಡಿದ ಸಂದರ್ಶನದಲ್ಲಿ ತಾಪ್ಸಿ ಪನ್ನು ಹೇಳ್ಕೊಂಡಿದ್ರು. ಒಂದು ದಿನದ ಮದುವೆ, ಅದರಲ್ಲಿ ಯಾವುದೇ ಡ್ರಾಮಾ ಇರಬಾರ್ದು, ಯಾಕಂದ್ರೆ ನನ್ನ ವೃತ್ತಿ ಜೀವನದಲ್ಲಿ ಈಗಾಗಲೇ ಡ್ರಾಮಾ ತುಂಬಿದೆ ಎಂದು ಅವರು ಹೇಳಿದ್ರು. ಅಲ್ಲದೆ ತಡರಾತ್ರಿವರೆಗೆ ನಡೆಯುವ ಸಂಪ್ರದಾಯಗಳು ಕೂಡ ಇರಬಾರ್ದು ಎಂದು ತಾಪ್ಸಿ ಪನ್ನು ಹೇಳಿದ್ರು. ತಾಪ್ಸಿ ಪನ್ನು ಅವರಿಗೆ ಈಗ ಮೂವತ್ತಾರು ವರ್ಷ ವಯಸ್ಸು. ಎರಡ್ ಸಾವಿರದ ಹತ್ತರಿಂದಲೂ ಅವರು ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಾರೆ. ತಮಿಳು, ತೆಲುಗು, ಮಲಯಾಳಂ ಹಾಗೂ ಹಿಂದಿ ಸಿನಿಮಾಗಳಲ್ಲಿ ನಟಿಸಿ ಅವರು ಫೇಮಸ್ ಆಗಿದ್ದಾರೆ. ಶಾರುಖ್ ಖಾನ್, ಅಕ್ಷಯ್ ಕುಮಾರ್, ವಿಜಯ್ ಸೇತುಪತಿ ಅವರಂತಹ ಸ್ಟಾರ್ ನಟರ ಜೊತೆ ಅವರು ಅಭಿನಯಿಸಿದ್ದಾರೆ. ಚಿತ್ರರಂಗದ ಹೊರಗಿರುವ ವ್ಯಕ್ತಿಯನ್ನೇ ಮದುವೆ ಆಗ್ಬೇಕು ಎಂಬುದು ತಾಪ್ಸಿ ಪನ್ನು ಅವರ ಆಸೆ. ಅದರಂತೆ ಬ್ಯಾಡ್ಮಿಂಟನ್ ಆಟಗಾರ ಮಥಾಯಸ್ ಬೋ ಜೊತೆ ಅವರು ಮದುವೆಯಾಗಲು ಸಜ್ಜಾಗಿದ್ದಾರೆ. ಬಿಗ್ ಬಾಸ್ ಸ್ಪರ್ಧಿ ರಕ್ಷಕ್ ಬುಲೆಟ್ ಎಲ್ಲರಿಗೂ ಪರಿಚಿತ. ಇವರದ್ದು ನೇರ ನುಡಿ. ಇವರು ಮಾತನಾಡಿದ್ರು ಸುದ್ದಿ ಆಗ್ತಾರೆ, ಕೆಮ್ಮಿದ್ರು ಸುದ್ದಿ ಆಗ್ತಾರೆ. ಇದ್ಯಾವುದಕ್ಕೂ ರಕ್ಷಕ್ ತಲೆ ಕೆಡಿಸ್ಕೊಂಡಿಲ್ಲ. ಬದಲಿಗೆ ಆನೆ ನಡೆದಿದ್ದೆ ಹಾದಿ ಎಂಬ ಮಾತನ್ನ ರಕ್ಷಕ್ ಆಗಾಗ ಸಾಬೀತು ಮಾಡ್ತಾನೆ ಬಂದಿದ್ದಾರೆ. ಇದಕ್ಕೆ ಇನ್ನೊಂದು ಉದಾಹರಣೆ ಎನ್ನುವಂತೆ ರಕ್ಷಕ್ ಬುಲೆಟ್ ಈಗ ಹೊಚ್ಚ ಹೊಸ ಕಾರನ್ನ ಖರೀದಿಸಿದ್ದಾರೆ. ತಮ್ಮ Instagram ಸ್ಟೋರಿಯಲ್ಲಿ ಪಳಪಳನೆ ಹೊಳಿತಾ ಇರುವ ಕಾರಿನ ಫೋಟೋವನ್ನ ಹಾಕೊಂಡಿದ್ದಾರೆ. ರಕ್ಷಕ್ ಬುಲೆಟ್ ಅವರ ದೈನಂದಿನ ದಿನಚರಿಯನ್ನ ತಿಳಿದುಕೊಳ್ಳುವ ಕುತೂಹಲ ಅನೇಕರಲ್ಲಿದೆ. ರಕ್ಷಕ್ ಅವರ ಹವ್ಯಾಸ, ಅಭ್ಯಾಸ ಇವರ ಅಸಂಖ್ಯಾತ ಅಭಿಮಾನಿಗಳಲ್ಲಿದೆ. ಬಿಎಂಡಬ್ಲ್ಯೂ ಕಾರನ್ನ ಪರ್ಚೇಸ್ ಮಾಡಿ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ರಕ್ಷಕ್ ಹಾಕಿಕೊಂಡಿದ್ದೇ ತಡ ಇವರ ಆಡಂಬರದ ಜೀವನ ಶೈಲಿ ನೋಡಿ ಮೊದಲೇ ತಲೆ ಕೆಡಿಸಿಕೊಂಡಿದ್ದ ಅನೇಕರು ಈಗ ಇವರ ಆದಾಯದ ಮೂಲವನ್ನ ಅದೇ ಸಾಮಾಜಿಕ ಜಾಲತಾಣದ ಸಹಾಯದ ಮೂಲಕ ಹುಡುಕಲು ಶುರು ಮಾಡಿಕೊಂಡಿದ್ದಾರೆ.
ಯಾಕಂದ್ರೆ ರಕ್ಷಕ್ ಬುಲೆಟ್ ಅಭಿನಯಿಸಿದ ಏಕೈಕ ಸಿನಿಮಾ ಗುರು ಶಿಷ್ಯರು. ಆ ಚಿತ್ರವನ್ನ ಹೊರತುಪಡಿಸಿದ್ರೆ ರಕ್ಷಕ್ ಕಂಡಿದ್ದು ಬಿಗ್ ಬಾಸ್ ಮನೆಯಲ್ಲಿಯೇ. ಇನ್ನು ಬೇರೆ ಯಾವ ಸಿನಿಮಾವನ್ನು ರಕ್ಷಕ್ ಘೋಷಿಸಿಲ್ಲ. ಹೀಗಿರುವಾಗ ರಕ್ಷಕ್ ಮನೆಗೆ ಹೊಸ ಬಿಎಂಡಬ್ಲ್ಯೂ ಕಾರು ಬಂದಿಳಿದಿದೆ. ಹೀಗಾಗಿ ಕಣ್ಣು ಮಿಟುಕಿಸದಂತೆ ಕಾರಿನ ಫೋಟೋ ನೋಡ್ತಿರುವ ಅನೇಕರು ರಕ್ಷಕ್ ತೆಗೆದುಕೊಂಡಿರುವ ಬಿಎಂಡಬ್ಲ್ಯೂ ಕಾರಿನ ಬೆಲೆ ಕಡಿಮೆ ಅಂದ್ರೂ ನಲವತ್ತು ಲಕ್ಷದ ಮೇಲಿದೆ, ಎರಡು ಕೋಟಿ ಅರವತ್ತು ಲಕ್ಷದ ಒಳಗಿದೆ ಎಂಬ ಚರ್ಚೆಯನ್ನ ಮಾಡ್ತಿದ್ದಾರೆ. ಇಷ್ಟೊಂದು ಕಾಸು ರಕ್ಷಕ್ ಬಳಿ ಬಂದಿದ್ದಾದ್ರೂ ಎಲ್ಲಿಂದ ಎಂಬ ಪ್ರಶ್ನೆಯನ್ನ ತಮಗೆ ತಾವೇ ಹಾಕೊಳ್ತಿದ್ದಾರೆ. ಅಂದಹಾಗೆ ಕಳೆದ ವರ್ಷ ತಮ್ಮ ಸಹೋದರಿಯ ಮದುವೆಗೆ ಮುನ್ನ ರಕ್ಷಕ್ ಮಹೀಂದ್ರ ತಾರ್ ಕಾರನ್ನ ಖರೀದಿ ಮಾಡಿದ್ರು. ಈಗ ಬಿಎಂಡಬ್ಲ್ಯೂ ಕಾರ್ ರಕ್ಷಕ್ ಮನೆಗೆ ಎಂಟ್ರಿ ಕೊಟ್ಟಿರೋದು ನೆಟ್ಟಿಗರ ಕೆಂಗಣ್ಣಿಗೆ ಗುರಿಯಾಗಿದೆ. ಅನೇಕ ಪೌರಾಣಿಕ ಹಾಗೂ ಐತಿಹಾಸಿಕ ಚಿತ್ರಗಳು ಕನ್ನಡಿಗರಿಗೆ ಕನ್ನಡ ನಾಡಿನ ಗರಿಮೆಯನ್ನ ಹೆಚ್ಚಿಸುವಂತೆ ಮಾಡಿದೆ. ಈಗ ಮತ್ತೊಂದು ಐತಿಹಾಸಿಕ ಚಿತ್ರ ಹಲಗಲಿ ಚಿತ್ರದ ಚಿತ್ರೀಕರಣ ಸೆಟ್ಟೇರಿದೆ. ಇದರಲ್ಲಿ ಡಾರ್ಲಿಂಗ್ ಕೃಷ್ಣ ಅವರು ಧೈರ್ಯಶಾಲಿ ಯೋಧನ ಪಾತ್ರವನ್ನ ನಿರ್ವಹಿಸಲಿದ್ದಾರೆ. ಈ ಮೂಲಕ ನಟ ಡಾರ್ಲಿಂಗ್ ಕೃಷ್ಣ ಸುಕೇಶ್ ಡಿಕೆ ಜೊತೆಗೂಡಿ ಮತ್ತೊಂದು ಸವಾಲಿನ ಚಿತ್ರಕ್ಕೆ ಸಿದ್ಧರಾಗಿದ್ದಾರೆ. ಇದು ಸಾವಿರದ ಎಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಪೂರ್ವ ಯುಗದ ಮಹತ್ವದ ಘಟನೆಯ ಸುತ್ತ ಸುತ್ತುತ್ತೆ. ಬ್ರಿಟಿಷರ ವಿರುದ್ಧ ಗೆರಿಲ್ಲಾ ಯುದ್ಧದಲ್ಲಿ ತೊಡಗಿರುವ ರಾಜ್ಯದ ಸ್ಥಳೀಯ ಗ್ರಾಮಸ್ಥರನ್ನ ಒಳಗೊಂಡಿದೆ. ಇದು ಕರ್ನಾಟಕದ ಇತಿಹಾಸದಲ್ಲಿ ಆಳವಾಗಿ ಬೇರೂರಿರುವ ಒಂದು ಕುತೂಹಲಕಾರಿ ಕಥೆಯಾಗಿದ್ದು, ನಮ್ಮ ಪೂರ್ವಜರ ಶೌರ್ಯ ಮತ್ತು ಕಷ್ಟಗಳನ್ನ ಪ್ರದರ್ಶಿಸುತ್ತದೆ ಎಂದು ನಿರ್ದೇಶಕ ಡಿಕೆ ಸುಕೇಶ್ ವಿವರಿಸುತ್ತಾರೆ. ತ್ರಿಶೂಲ್ ಎಂಟರ್ಟೈನ್ಮೆಂಟ್ಸ್ ಬ್ಯಾನರ್ ಅಡಿಯಲ್ಲಿ ಕಲ್ಯಾಣ್ ಚಕ್ರವರ್ತಿ ನಿರ್ಮಿಸಿರುವ ಈ ಚಿತ್ರವು ಇತ್ತೀಚೆಗೆ ಮುಹೂರ್ತದೊಂದಿಗೆ ಚಿತ್ರೀಕರಣವನ್ನ ಪ್ರಾರಂಭಿಸಿತು. ಮೈಸೂರಿನ ಲಲಿತ್ ಮಹಲ್ ಅರಮನೆಯಲ್ಲಿ ಉದ್ಘಾಟನಾ ಚಿತ್ರೀಕರಣ ಕೂಡ ನಡೆದಿದೆ. ಇನ್ನೂರಕ್ಕೂ ಹೆಚ್ಚು ಅಮೆರಿಕನ್ ಮತ್ತು ರಷ್ಯಾದ ಕಲಾವಿದರು ಸೇರಿದಂತೆ ಒಟ್ಟು ಐನೂರಕ್ಕೂ ಹೆಚ್ಚು ಸ್ಥಳೀಯ ಪ್ರತಿಭೆಗಳೊಂದಿಗೆ ಸುಕೇಶ್ ನಿರ್ದೇಶಿಸಿದ ಮತ್ತು ಧನು ಮಾಸ್ಟರ್ ಅವರು ನೃತ್ಯ ಸಂಯೋಜನೆಯ ದೃಶ್ಯಗಳಲ್ಲಿ ಮೊದಲ ದಿನ ಭಾಗವಹಿಸಿದ್ರು. ಪ್ರೊಡಕ್ಷನ್ ಹೌಸ್ ನಾಲ್ಕು ಪ್ರಮುಖ ಹಳ್ಳಿ ಸೆಟ್ಗಳನ್ನ ಸಿದ್ಧಪಡಿಸಿದ್ದು, ವಿಶೇಷವಾಗಿ ತಿಪಟೂರಿನ ಹಲಗಲಿ ಗ್ರಾಮದ ಸೆಟ್ ಸೇರಿದೆ ಮತ್ತು ಇದನ್ನ ಕಲಾ ನಿರ್ದೇಶಕ ನಂದಿ ನೋಡ್ಕೊಳ್ತಿದ್ದಾರೆ. ನಿರ್ಮಾಪಕರು ಇದನ್ನ ಕನ್ನಡ ಮತ್ತು ತೆಲುಗಿನಲ್ಲಿ ನಿರ್ಮಿಸಲು ಮಂತರ ಮತ್ತು ನಂತರ ಅದನ್ನ ಬಹುಭಾಷೆಗಳಲ್ಲಿ ಡಬ್ ಮಾಡಿ ಬಿಡುಗಡೆ ಮಾಡಲು ಯೋಜಿಸುತ್ತಿದ್ದಾರೆ. ಹಲಗಲಿ ತಂಡವು ಇತ್ತೀಚಿನ ಬ್ಲಾಕ್ ಬಸ್ಟರ್ಗಳಾದ ಹನುಮಾನ್, ಕಲ್ಕಿ ಮತ್ತು ನಾ ಸಾಮಿರಂಗದಲ್ಲಿ ಕೆಲಸ ಮಾಡಿದ ಛಾಯಾಗ್ರಾಹಕ ದಶರಥಿ ಶಿವೇಂದ್ರ ಅವರಂತಹ ಬಲಿಷ್ಠವಾದ ತಂತ್ರಜ್ಞರನ್ನ ಒಟ್ಟಿಗೆ ಸೇರಿಸಿದೆ. ಎಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಚಿತ್ರವನ್ನ ನಿರ್ಮಿಸಲು ಯೋಜಿಸ್ತಾ ಇರುವ ನಿರ್ಮಾಪಕರು ಮತ್ತು ಚಿತ್ರವನ್ನ ಐದು ಕ್ಯಾಮೆರಾಗಳು ಮತ್ತು ಮೂರು ಘಟಕಗಳಲ್ಲಿ ಚಿತ್ರೀಕರಿಸಲಾಗ್ತಾ ಇದೆ. ಹಲಗಲಿ ಸಿನಿಮಾ ವಾಸುಕಿ ವೈಭವ್ ಅವರ ಸಂಗೀತ ಮತ್ತು ತಾಂತ್ರಿಕ ತಂಡದ ಭಾಗವಾಗಿ ರಾಷ್ಟ್ರ ಪ್ರಶಸ್ತಿ ವಿಜೇತ ವಿಕ್ರಮ್ ಮೋರೆ ಅವರ ಸಾಹಸ ಸಂಯೋಜನೆಯನ್ನ ಹೊಂದಿದೆ. ಸದ್ಯ ಚಿತ್ರೀಕರಣದ ಹಂತದಲ್ಲಿದ್ದು ಮಾರ್ಚ್ ಮಧ್ಯದಲ್ಲಿ ಹಲಗಲಿ ಚಿತ್ರದ ಸೆಟ್ಗೆ ಸೇರಲು ಕೃಷ್ಣ ಸಜ್ಜಾಗಿದ್ದಾರೆ. ಇದು ಆಕ್ಷನ್ ಸೀಕ್ವೆನ್ಸ್ಗಳೊಂದಿಗೆ ಪ್ರಾರಂಭವಾಗುತ್ತೆ. ಸಿನಿ ಜಗತ್ತಿನ ಸಿನಿಯಾನ ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada medium twenty four into seven.